ಅವ್ರಿಗೆ ಹೇಳಿದೆ ಸಂದರ್ಭದಲ್ಲಿ ಸಿಕ್ಕಿದಾಗ, ಅಂದ್ರೆ ನಮ್ ಕೆಲಸ ಅದೇ ಮಾಡಕ್ಕಾಗದಲ್ವ, ಇನ್ನೇನ್ ಮಾಡ್ಲಿಕ್ಕಾಗತ್ತೆ, ನಾವೇನು ಅಪಾಯಿಂಟ್ಮೆಂಟ್ ಮಾಡಕ್ಕಾಗಲ್ಲ, ಏನಿಲ್ಲ. ಯಾಕೆಂದ್ರೆ ನಮ್ಮ ಅನುಭವ ಇದು. ಕೋರ್ಟ್ ನಲ್ಲಿ ಬಂದು ನಿಂತ್ಕೊಳ್ತಾರೆ ಸರ್ಕಾರಿ ವಕೀಲರು, ಅವ್ರಿಗೆ ಏನು ಗೊತ್ತಿರೋದೇ ಇಲ್ಲ. ನಾವೇ ಫೈಲ್ ಓದ್ಕೊ ಬಂದಿರ್ತೀವಿ, ಇದಕ್ಕೆ ಏನ್ ಹೇಳ್ತೀರಿ ನೀವು ಕೇಳ್ಬೇಕು ಅಂತ ಪರಿಸ್ಥಿತಿ. ನಾವ್ ಹಂಗಿದೀವಿ. ನಾ ಅದಕ್ಕೆ ಏನ್ ಮಾಡ್ತೀನಿ ಅಂದ್ರೆ, ಎಲ್ಲರಿಗೂ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಅಡ್ವೊಕೇಟ್ ನ ಇಟ್ಕೊಳಕ್ಕೆ ಸಾಧ್ಯ ಇಲ್ಲ. ಅವ್ರು ಅವ್ರು ಕೇಳೋ ಫೀಸ್ ಕೊಡಕ್ಕಾಗಲ್ಲ ಎಲ್ಲ ಕ್ಲೈಂಟ್ಗಳಿಗೂ. ಅದಕ್ಕೆ ನಾನೇನ್ ಮಾಡ್ತೀನಿ ಅಂದ್ರೆ, ನಾನೇ ವ್ಯವಸಾಯ ಮಾಡ್ತೀನಿ ಮನೆಯಲ್ಲಿ. ಸಂಜೆ ಹೋದ್ಮೇಲೆ ಕೂತ್ಕೊಂಡು ಎಲ್ಲ ಫೈಲ್ಸ್ ಓದ್ತೀನಿ. ಓದ್ಕೊಂಡು ಹೋಗಿ ಅಡ್ಮಿಷನ್ ಯಾವ ಫೈಲ್ ಬಂದಿರುತ್ತೋ ಅದನ್ನೆಲ್ಲ ಓದ್ಕೊಂಡು ಹೋಗಿ, ಒಬ್ಬ not capable advocate ಕೂಡ ಇರ್ತಾರೆ, ಅವನಿಗೋಸ್ಕರ ಯಾರು ಕ್ಲೈಂಟ್ ನಮ್ಮ ನ್ಯಾಯಾಂಗದ ಮೇಲೆ ವಿಶ್ವಾಸ ಇಟ್ಕೊಂಡು ಬಂದಿರ್ತಾನೋ ಅವನಿಗೆ ಅನ್ಯಾಯ ಆಗಬಾರ್ದು ಅಂತ ಹೇಳಿ I use to take my pain. ಆ ಕೆಲಸ ನಾನ್ ಮಾಡ್ಕೊಂಡು ಹೋಗಿ ಅಲ್ಲಿ ನಾನು ಓದ್ಕೊಂಡು ಹೋಗಿರ್ತೀನಿ, ಪ್ರಶ್ನೆಗಳನ್ನು ಕೇಳ್ತೀನಿ, ಈ ಪ್ರಶ್ನೆಗಳಿಗೆ ನೀವೇನ್ ಹೇಳ್ತೀರಿ ಉತ್ತರ ಅಂತ, ಆಮೇಲೆ ನಾನು ಡಿಸಿಷನ್ ತಗೋತೀನಿ. ಅದಕ್ಕೆ ಈ ತರದ ಕೆಲಸ ನಾವು ಮಾಡಬೇಕಾಗಿದೆ. ಯಾಕೆ ಅಂತಂದ್ರೆ ಎಲ್ಲರೂ ಕೋಟಿಗಟ್ಟಲೆ ಮತ್ತೆ ಲಕ್ಷಗಟ್ಟಲೆ ಫೀಸ್ ಕೊಟ್ಟು ಅಲ್ಲಿ ದೊಡ್ಡ ದೊಡ್ಡ ಲಾಯರ್ ಇಟ್ಕೊಳಕ್ ಆಗಲ್ಲ. ಇವತ್ತು ಅದೊಂಥರ ದೊಡ್ಡ ಕಾಯಿಲೆ ಆಗ್ಬಿಟ್ಟಿದೆ. ನಾನು ಯೂಸ್ ಮಾಡಲ್ಲ ವರ್ಡ್ನ, ನೀವ್ ಯಾರು ಹೇಳಿದ್ರಿ, ಅದೇ ಅದೇ ನಡೀತಾ ಇರೋದು, ಆಗ್ತಾ ಇರೋದೇ ಅದೇ. ಯಾರಿಗೆ ಕೇಪಬಿಲಿಟಿ ಇರ್ತದೋ ಅವರು ಆಗ್ತದೆ. ಹ್ಯಾವ್ಸ್ ಅಂಡ್ have knots ಅಂತಿದೆ. ಹ್ಯಾವ್ಸ್ ಗಳಿಗೆಲ್ಲ ಈಗ ಒಂದ್ ರೀತಿ ಇದು, ನೀವು ಇದ್ರ ಬಗ್ಗೆ ಉಸಿರೆತ್ತಿದ್ರೆ ನಮ್ಮನ್ನೇ ದಮನಕಾರಿ ಮಾಡ್ತಕ್ಕಂಥ ಕೆಲಸಗಳು ನಡೀತಾ ಇರ್ತವೆ. ಅದಕ್ಕೆ ನಾನೇನು ಹೊರತಾಗಿಲ್ಲ, ಅದಕ್ಕೆ ನಾನೇನು ಚಿಂತನೆಯನ್ನು ಮಾಡೋದಿಲ್ಲ, ಚಿಂತನೆ ಮಾಡೋದಿಲ್ಲ. ನಾನು ನಾನು ಅವತ್ತೇ ಒಂದು ಸಂದರ್ಭದಲ್ಲಿ ಹೇಳಿದ್ದೆ, ನನಗೆ ಜನರ ಹಿತಾಸಕ್ತಿನೇ ಮುಖ್ಯ, ಈ ದೇಶನೇ ಮುಕ್ತ, ಬೇರೆ ನನ್ಗೇನು ಇಲ್ಲ ಅನ್ನೋ ಒಂದು ಸಂದರ್ಭ ನಾನು ಬಂದಿತ್ತು ಹೇಳಿದ್ದೆ. ಆ ತರದ್ದು ನಡೀತಾ ಇದೆ, ಇಲ್ಲ ಅಂತಲ್ಲ. ಇವತ್ತು ಯಾರು ಬೇಕು ಅಂದ್ರೆ ಎಲ್ಲರೂ ಬಕೆಟ್ ಮಾಸ್ಟರ್ಗಳು ಬೇಕು, ಬೇಕಾಗಿರೋದೆಲ್ಲ ಬಕೆಟ್ ಮಾಸ್ಟರ್ಗಳು ಅವರಿಗೆ. ಯಾರು ಮಸ್ಕ ಕಸ್ಕ ಮಾಡ್ತಾರೋ ಅವ್ರದೆಲ್ಲ ಅಪಾಯಿಂಟ್ಮೆಂಟ್ಗಳು ಆಗ್ತವೆ, ಬೇರೆ ಎಲ್ಲ ನಡೀತದೆ ದೇಶದಲ್ಲಿ. ಬಕೆಟ್ ಹಿಡಿಬೇಕಷ್ಟೇ ಅವರಿಗೆ, ಬೇರೆ ಇನ್ನೇನೋ ಮಾಡ್ಬೇಕು ಅವರಿಗೆ, ಅಂತವ್ ಮಾತ್ರ. ಅದಲ್ಲ, ದೇಶ ನೀವು ನಿಜವಾಗ್ಲೂ ಕಾಪಾಡಬೇಕು ಅಂತಿದ್ರೆ, ಒಳಿತ್ ಮಾಡಬೇಕು ದೇಶಕ್ಕೆ ಅಂತಂದ್ರೆ, ಜನರಿಗೆ ಒಳಿತ್ ಮಾಡ್ಬೇಕು ಅಂತಿದ್ರೆ ನೀವು ನೋಡ್ಬೇಕಾಗಿರೋದು ಏನು ಅಂತಂದ್ರೆ ಮುಂದಿನ ದೇಶದ ಭವಿಷ್ಯ, ದೇಶವನ್ನ ಜಾಗೃತಗೊಳಿಸಕ್ಕಂತ ಕೆಲಸ ಆಗಬೇಕು. ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಸಮಾಜದಲ್ಲಿ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ನ್ಯಾಯ ಇರ್ಬೋದು, ಅಧಿಕಾರ ಇರ್ಬೋದು, ಲಿಬರ್ಟಿ ಇರ್ಬೋದು, ಅಥವಾ ಈಕ್ವಾಲಿಟಿ ಇರ್ಬೋದು. ನಾವೇನ್ ಬರೀ ಕಾನೂನಿನಲ್ಲಿ ಪುಸ್ತಕ, ಬರೀ ಸಂವಿಧಾನದಲ್ಲಿ ಹೇಳ್ಕೊಂಡ್ರೆ ಸಾಲದು, ಅದನ್ನ ಇಂಪ್ಲಿಮೆಂಟ್ ಮಾಡಿದಾಗ, ಆ ಇಚ್ಛಾಶಕ್ತಿಯನ್ನು ಇಟ್ಕೊಂಡು ನಾವು ಮಾಡಿದಾಗ ಮಾತ್ರ ನಾವೇನಾದ್ರು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಇವನ್ನೇನಾದ್ರು ಮಾಡ್ಲಿಲ್ಲ ಅಂತಂದ್ರೆ, ಅದಕ್ಕೆ ನಾನು ಹೇಳಿದ್ದು ಮುಂದಿನ ಮಕ್ಕಳುಗಳಿಗೆ ಭವಿಷ್ಯಕ್ಕೆ ಬಹಳ ಕಷ್ಟ ಇದೆ. ಅದನ್ನ ತಲೆಯಲ್ಲಿ ಇಟ್ಕೊಂಡು ನಾವು ಕೆಲಸ ಮಾಡಬೇಕಾಗಿದೆ. ನಾನು ಹೇಳೋದು ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯನೂ ಕೂಡ ಜಾಗೃತರಾಗಬೇಕು. ಜಾಗೃತ ಜೊತೆಗೆ ಅನ್ಯಾಯ ಎಲ್ಲೆಲ್ಲ ಆಗ್ತಾ ಇರ್ತದೋ ಅಲ್ಲಿ you should raise to the occasion, voice ನ ರೈಸ್ ಮಾಡಬೇಕು. ಅದಕ್ಕೆ ನಾನು ನಿಮ್ಗೆ ಹೇಳಿದ್ ಮೊದ್ಲಿಗೆ ನಾನು ಅಭಿನಂದನೆ ಹೇಳಿದ್ದು ಯಾಕೆ ಅಂತಂದ್ರೆ, ನೀವು ಒಂದು ಒಳ್ಳೆ ವೇದಿಕೆಯ ಕೆಳಗಡೆ ಬಂದಿದ್ದೀರಿ ನೀವೆಲ್ಲ, ಅದನ್ನ ಸಮಾಜದ ಹಿತವನ್ನು ಇಟ್ಕೊಂಡು ಕಾಳಜಿಯನ್ನು ಇಟ್ಕೊಂಡು ನೀವೆಲ್ಲ ಬಂದಿದ್ದೀರಿ. ಇದನ್ನ ಮಾಡಿದಾಗಲೇ ಮಾತ್ರ ನಾವೇನಾದ್ರು ಮುಂದಿನ ಒಳ್ಳೆಯ ಭವಿಷ್ಯವನ್ನು ಕಾಣ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ನಾನು ಹೇಳ್ತಕ್ಕಂಥದ್ದು ಏನಂದ್ರೆ, ನಮಗೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಾಗ ಎಷ್ಟು ಜನ ತ್ಯಾಗ ಬಲಿದಾನದ ಮೂಲಕ ಅವರ ಆಶಯ ಏನಿತ್ತು ಆ ಆಶಯವನ್ನು ನಾವು ಈಡೇರಿಸಬೇಕಾದ್ರೆ ಅದನ್ನ ನಾವು ನಮ್ಮ ತಲೆಯಲ್ಲಿ ಇಟ್ಕೊಂಡು ಮುಂದಿನ ಹೆಜ್ಜೆಯನ್ನು ನಾವು ಇಡಬೇಕಾಗ್ತದೆ. ಗಾಂಧಿ ಕಂಡಂತ ಕಲ್ಯಾಣ ರಾಜ್ಯ ಏನಿದೆಯೋ ಆ ಕಲ್ಯಾಣ ರಾಜ್ಯವನ್ನು ನಾವು ಕಟ್ಟಬೇಕಾಗಿದೆ. ಅದನ್ನ ಕಟ್ಟಬೇಕು ಅಂತಂದ್ರೆ ಆ ಕಲ್ಯಾಣ ರಾಜ್ಯ ಆದಾಗ ಮಾತ್ರ ಅವ್ರು ಕಂಡಿದ್ದೇನು ಅಂದ್ರೆ, ರಾತ್ರಿ ಹನ್ನೆರಡು ಗಂಟೆನೂ ಕೂಡ ಹೆಣ್ಮಕ್ಳು ಓಡಾಡಂಗಿರ್ಬೇಕು ಒಬ್ರೊಬ್ರು ಏನಂತಕ್ಕಂಥದ್ದು ಅವ್ರ ಕನಸಾಗಿತ್ತು. ಜೊತೆಗೆ ಪ್ರತಿಯೊಬ್ಬ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಅವನಿಗೆ ಒಂದು ಡಿಗ್ನಿಟಿ ಅಲ್ಲಿ ಬದುಕಂತ ಒಂದು ಸಮಾಜವನ್ನು ಸೃಷ್ಟಿ ಮಾಡಬೇಕು ಅನ್ನೋ ಒಂದು ಕನಸು ಅವರಿಗಿತ್ತು. ಅದ್ರ ಬಗ್ಗೆ ನಾವು ಯೋಚನೆ ಮಾಡುವುದರ ಮೂಲಕ ಏನೇ ಅಡಕು ತೊಡಕುಗಳು ಇದ್ರೂ ಕೂಡ ನಾವು ಸರಿಯಾದ ಮಾರ್ಗದಲ್ಲಿ ಹೆಜ್ಜೆ ಇಡುವುದರ ಮೂಲಕ ಒಳ್ಳೆಯ ಸಮಾಜವನ್ನ ಸೃಷ್ಟಿ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡೋಣ, ಜಾಗೃತಗೊಳಿಸೋಣ. ಯಾರಿಗೆ ಜಾಗೃತಿ ಅವಶ್ಯಕತೆ ಇದೆ ಅಲ್ಲೆಲ್ಲ ಜಾಗೃತಿಗೊಳಿಸೋಣ. ನಾನು ಅದಕ್ಕೆ ಸಾಮಾನ್ಯವಾಗಿ ಹೆಚ್ಚಿನದಾಗಿ ನಾನು ಈ ತರ ಸಭೆ ಸಭೆಗಳಿಗಿಂತ ಮುಂದಿನ ಭವಿಷ್ಯ ಮಕ್ಕಳುಗಳು, ಅದಕ್ಕೆ ನಾನು ಎಲ್ಲಿ ಹೈಸ್ಕೂಲ್ ಓದ್ತಿರ್ತಾರೆ ಮಕ್ಕಳು, ಎಲ್ಲಿ ಕಾಲೇಜ್ ಓದ್ತಾ ಇರ್ತಾರೆ, ಅವ್ರ ಮಕ್ಕಳುಗಳಿಗೆ ಏನು ಅಂತಂದ್ರೆ ನಾವು ಅವ್ರ ಭವಿಷ್ಯ ರೂಪಿಸ್ಕೊಳ್ತಕ್ಕಂಥದ್ದು ಅಲ್ಲಿ. ಹಾಗಾಗಿ ನಾನು ಶಾಲಾ ಕಾಲೇಜುಗಳಿಗೆ ಎವ್ರಿ ಮಂತ್ ಎರಡು ಮೂರು ಫಂಕ್ಷನ್ಗಳಿಗೆ ಸುಮಾರು ಸಲ ನಾನು ಸಂತೋಷ್ ಹೆಗ್ಡೆ ಅವ್ರ ಜೊತೆ ಕೂಡ ಬಹಳಷ್ಟು ಕಾರ್ಯಕ್ರಮಕ್ಕೆ ಹೋಗಿದ್ದೇನೆ.